ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೊನೆಗೂ ಕೂಡ ಎರಡು ಸಾವಿರ ಹಣ ಯಾವತ್ತಿಂದ ಜಮೆ ಆಗುತ್ತೆ ಅಂತ ಟೈಮು ಡೇಟು ಎಲ್ಲ ಫಿಕ್ಸ್ ಆಗಿದೆ, ಅದ್ರ ಬಗ್ಗೆ ತಿಳಿಸ್ತೀನಿ. ಯಾವಾಗ ಈ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ ಏನು ಅಂದ್ಬಿಟ್ಟು ಕನ್ಫ್ಯೂಸ್ ಆಗಬೇಡಿ. ಇದು ಗೃಹಲಕ್ಷ್ಮಿ ಯೋಜನೆ ಹಣ ಅಲ್ಲ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ತಿಳಿಸ್ತೀನಿ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ ಏನು ಅನ್ನೋದ್ರ ಬಗ್ಗೆ. ಸೊ ಇದೆಲ್ಲ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ, ಆವಾಗ ನಿಮಗೆ ವಿಷಯ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ನೋಡಿಬಿಟ್ಟು ನೀವು ವಿಡಿಯೋ ಸುಳ್ಳು ಅನ್ನೋದೆಲ್ಲ ಕಮೆಂಟ್ ಮಾಡಿಬಿಡಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗುತ್ತೆ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ, ಮಿಸ್ ಮಾಡ್ದಲೇ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ಎಲ್ಲರೂ ಕೂಡ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಮಿನಿ ವ್ಲಾಗ್ಸ್ ಆಗಿರ್ಬೋದು, ಕುಕ್ಕಿಂಗ್ ವೀಡಿಯೋಸು, ಹಾಗೆ ಲೈಫ್ ಸ್ಟೈಲ್ ವೀಡಿಯೋಸ್ ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಎರಡು ಸಾವಿರ ರೂಪಾಯಿ ಹಣ ಜಮೆ ಯಾವಾಗಿಂದ, ಯಾವ ಡೇಟಿಂದ ಅಂತ ಡೇಟ್ ಫಿಕ್ಸ್ ಆಗಿದೆ ಅಂತ ಹೇಳಿದೆ. ಬಟ್ ಇದು ಗೃಹಲಕ್ಷ್ಮಿ ಯೋಜನೆದೆಲ್ಲ ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದೇನಪ್ಪ ಅಂತಂದರೆ ಪಿ ಎಮ್ ಕಿಸಾ ಕಿಸಾನ್ ಯೋಜನೆ ನಿಮಗೂ ಕೂಡ ಗೊತ್ತಿದೆ, ಇದು ಕೇಂದ್ರ ಸರ್ಕಾರದ ಯೋಜನೆ. ಇದು ರೈತರಿಗೆ ಯಾರೆಲ್ಲ ಪಿ ಎಮ್ ಕಿಸಾನ್ ಸ್ಕೀಮಿಗೆ ಅಪ್ಲೈ ಮಾಡಿ ಹಣ ತಗೋತಿರ್ತೀರ, ಅದು ಕೂಡ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣ ಕೇಂದ್ರ ಸರ್ಕಾರದಿಂದ ಕೊಡ್ತಾರೆ. ಅಂದರೆ ನಾಲ್ಕು ನಾಲ್ಕು ತಿಂಗಳಿಗೆ ಒಂದೊಂದು ಸತಿ ಎರಡು ಸಾವಿರ ರೂಪಾಯಿ ಹಣ ಖಾತೆಗಳಿಗೆ ಹಾಕ್ತಾರೆ. ಇದು ಆ್ಯಕ್ಚುಲಿ ಜೂನಲ್ಲೇ ಹಾಕಬೇಕಿತ್ತು, ಬಟ್ ಅದು ಕೂಡ ಸ್ವಲ್ಪ ಪೋಸ್ಟ್ಪೋನ್ ಆಗಿ ಇವಾಗ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಇವಾಗ ಡೇಟ್ ಎಲ್ಲ ಅನೌನ್ಸ್ ಮಾಡಿದ್ದಾರೆ ಯಾವಾಗ ಪಿ ಎಂ ಕಿಸಾನ್ ಯೋಜನೆದು ಇಪ್ಪತ್ತನೇ ಕಂತಿನ ಹಣ ಜಮೆ ಆಗಬೇಕಿತ್ತು. ಅದು ಕೂಡ ಪ್ರತಿ ವರ್ಷ ಹಣ ಕೊಡ್ತಾ ಇದ್ದಾರೆ ಆರು ಸಾವಿರ ರೂಪಾಯಿ. ಆಗಲೇ ಹೇಳ್ದಂಗೆ ವರ್ಷಕ್ಕೆ ಮೂರು ಸತಿ ಕೊಡ್ತಾರೆ, ನಾಲ್ಕು ನಾಲ್ಕು ತಿಂಗಳಿಗೆ ಒಂದೊಂದು ಸತಿ. ಬಟ್ ಜೂನಲ್ಲಿ ಕೊಡಬೇಕಿತ್ತು, ಬಟ್ ಇವಾಗ ಆಗಸ್ಟ್ ಎರಡನೇ ತಾರೀಕು ಹಣ ಜಮೆ ಮಾಡ್ತೀವಿ ಪಿ ಎಂ ಕಿಸಾನ್ ಯೋಜನೆದು ಇಪ್ಪತ್ತನೇ ಕಂತಿನ ಹಣ ಆಗಸ್ಟ್ ಎರಡನೇ ತಾರೀಕು ಬೆಳಗ್ಗೆ ಹನ್ನೊಂದುವರೆಯಿಂದ ಹಣ ಜಮೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗ್ಲೂ ಇದು ಗೃಹಲಕ್ಷ್ಮಿ ಯೋಜನೆ ಥರ ಅಲ್ಲ, ಅವನ್ನ ಅವ್ರು ಹೇಳಿ ಮಿಸ್ ಆಗುತ್ತೆ ಅಥವಾ ಮತ್ತೆ ಪೋಸ್ಟ್ಪೋನ್ ಮಾಡ್ತಾರೆ, ಟೆಕ್ನಿಕಲ್ ಇಶ್ಯೂ ಅಂತಾರೆ ಅಂತ ಆ ಥರದ್ದು ಏನೂ ಇಲ್ಲ. ಈ ಕೇಂದ್ರ ಸರ್ಕಾರದ ಯೋಜನೆ ಪಿ ಎಂ ಕಿಸಾನ್ ಯೋಜನೆ ಏನಪ್ಪ ಅಂತಂದರೆ, ಇವಾಗ ಅವ್ರು ಹೇಳಿದ ಡೇಟು ಟೈಮಿಗೆ ಅವರು ಒಂದು ಸತಿ ಕ್ಲಿಕ್ ಮಾಡಿದ್ರು ಅಂತಂದರೆ ಅವತ್ತೇ ಮ್ಯಾಕ್ಸಿಮಮ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಕ್ರೆಡಿಟ್ ಆಗಿಬಿಡುತ್ತೆ. ಅಕಸ್ಮಾತ್ ಮಿಸ್ ಆಯಿತು ಅಂದ್ರೂ ಕೂಡ ಆಗಸ್ಟ್ ಮೂರನೇ ತಾರೀಕಿಗಂತೂ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿರುತ್ತೆ. ಖಂಡಿತ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಪಿ ಎಂ ಕಿಸಾನ್ ಯೋಜನೆಗೆ ಅರ್ಜಿ ಸಲ್ಲಿಸಿ ಇಷ್ಟು ದಿನ ಹಣ ತಗೋತಿದ್ರಿ, ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣದವರೆಗೂ ಬಂದಿತ್ತು. ಇಪ್ಪತ್ತನೇ ಕಂತಿನ ಹಣ ಆಗಲೇ ಹೇಳ್ದಂಗೆ ಆಗಸ್ಟ್ ಎರಡನೇ ತಾರೀಕು, ಇವತ್ತಾಗಲೇ ಮೂವತ್ತೊಂದನೇ ತಾರೀಕು ಅಲ್ವಾ, ಇನ್ನು ಎರಡು ದಿವಸ ವೇಟ್ ಮಾಡಿದ್ರೆ ನಿಮಗೆ ಈ ಕಿಸಾನ್ ಯೋಜನೆದು ಪಿ ಎಂ ಕಿಸಾನ್ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಆಗಸ್ಟ್ ಎರಡನೇ ತಾರೀಕು ನಿಮ್ಮ ಖಾತೆಗಳಿಗೆ ಬರುತ್ತೆ.
ಇನ್ನು ನೀವು ಅನ್ಕೊಂತಿರ್ಬೋದು, ಅಯ್ಯೋ ಇದು ಏನೋ ಹೇಳ್ಬಿಟ್ರಿ, ಈ ಗೃಹಲಕ್ಷ್ಮಿ ಯೋಜನೆದು ಯಾವಾಗ ಬರುತ್ತೆ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ನ ಕೊಟ್ಟಿಲ್ಲ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ತಾರೀಕು ಅಂದರೆ ಏಪ್ರಿಲ್, ಮೇ, ಜೂನ್ ಕಂತಿನ ಹಣ ಬರಬೇಕು. ಇನ್ನೇನು ಜುಲೈ ಮುಗೀತಾನೆ ಬಂದ್ಬಿಡ್ತೀವಿ, ಇವತ್ತಾಗಲೇ ಮೂವತ್ತೊಂದನೇ ತಾರೀಕು. ಇವಾಗ ಜುಲೈ ತಿಂಗಳದು ಆಗಸ್ಟಲ್ಲಿ ಕೊಡಬೇಕು. ಇನ್ನು ಅವು ಮೂರೇ ಕೊಟ್ಟಿಲ್ಲ, ಇನ್ನು ಈ ಜುಲೈ ತಿಂಗಳದ್ದು ಯಾವಾಗ ಕೊಡ್ತಾರೆ ಏನು ಖಂಡಿತ ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಕೂಡ ಕೊಟ್ಟಿಲ್ಲ. ಗುರು ಎಲ್ಲ ಮಾಹಿತಿ ಬರ್ತಿರೋ ಪ್ರಕಾರ ಇವಾಗ ಹೇಗಿದ್ರು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ಹಬ್ಬಗಳ ಟೈಮಲ್ಲಿ ಹಣ ಹಾಕ್ಬೋದು ಅಂತ ಮಾಹಿತಿ ಬರ್ತಾ ಇದೆ. ಬಟ್ ಯಾವುದೇ ರೀತಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಅಕಸ್ಮಾತ್ ಎರಡು ಕಂತಿನ ಹಣ ಹಾಕಿದ್ರೆ ಖಂಡಿತ ಮಹಿಳೆಯರಿಗೆ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಬ್ಬದ ಖರ್ಚುಗಳು, ಸಣ್ಣ ಪುಟ್ಟ ಖರ್ಚಿಗಂತೂ ಹಣ ಎಷ್ಟಿದ್ರೂ ಕೂಡ ಸಾಲಲ್ಲ ಹಬ್ಬದ ಟೈಮಲ್ಲಿ. ಸೊ ಹಾಗಾಗಿ ಇಪ್ಪತ್ತೊಂದು, ಇಪ್ಪತ್ತೆರಡನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಬ್ಬದ ಟೈಮಲ್ಲಿ ಜಮೆ ಆಗಬಹುದು ಅಂತ ಅನಿಸುತ್ತೆ. ಅಕಸ್ಮಾತ್ ಎರಡು ತಿಂಗ್ಳದ್ದು ಕೊಟ್ಟಿಲ್ಲ ಅಂದರೂ ಗ್ಯಾರಂಟಿ ಒಂದು ತಿಂಗಳದಾದ್ರೂ ಕೊಟ್ಟೆ ಕೊಡ್ತಾರೆ ಅಂದ್ಕೊಂಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ. ಮಿಕ್ಕಿದ್ದು ಮೋಸ್ಟ್ ಪ್ರಾಬಬ್ಲಿ ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ಹಣ ಹಾಕ್ಬೋದು. ಬಟ್ ಯಾವುದೇ ರೀತಿ ಅನೌನ್ಸ್ಮೆಂಟ್ ಮಾಡಿಲ್ಲ. ನೋಡೋಣ ಏನಾಗುತ್ತೆ ಏನು. ಒಟ್ಟಿನಲ್ಲಿ ಪಿ ಎಮ್ ಕಿಸಾನ್ ಯೋಜನೆದು ಯಾರೆಲ್ಲ ಅರ್ಜಿ ಸಲ್ಲಿಸಿ ಹಣ ತಗೋತಿದ್ರು ಅವರಿಗೆ ಈ ಆಗಸ್ಟ್ ಎರಡನೇ ತಾರೀಕು ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆದು ಏನಾರು ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮಗೆ ವೀಡಿಯೋ ತಿಳಿಸ್ತೀನಿ. ಸುಮ್ಮನೆ ಇವತ್ತು ಬರುತ್ತೆ ಅವತ್ತು ಬರುತ್ತೆ ಅಂತ ನೀವು ಬೇರೆ ಯೂಟ್ಯೂಬಲ್ಲಿ ವೀಡಿಯೋಸ್ನ ನೋಡ್ತಾನೆ ಇರ್ತೀರ, ಖಂಡಿತ ಅದ್ರ ಬಗ್ಗೆ ಅಪ್ಡೇಟ್ ಬಂದಿಲ್ಲ. ನೋಡೋಣ ಏನಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗಾದರೂ ಒಂದು ಕಂತಿನ ಹಣ ಕೊಟ್ಟರು ಕೂಡ ಮಹಿಳೆಯರಿಗೆ ಖುಷಿ ಆಗುತ್ತೆ. ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಇದೇ ಥರ ಸರ್ಕಾರದ ಅಪ್ಡೇಟ್ಗೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ ಯಾರೆಲ್ಲ ಪೆನ್ಷನ್ ಹಣ ತಗೋತಿರ್ತೀರ, ಸರ್ಕಾರದ ಗೌರ್ಮೆಂಟ್ ಜಾಬಲ್ಲಿದ್ದು ರಿಟೈರ್ಡ್ ಆಗಿ ಪೆನ್ಷನ್ ಅಮೌಂಟ್ ತೊಗೋತಿರ್ತೀರ, ನಿಮಗೆಲ್ಲ ಅಮೌಂಟ್ ಪೆನ್ಷನ್ ಅಮೌಂಟ್ನ ಇನ್ಕ್ರೀಸ್ ಮಾಡ್ತಿದ್ದಾರೆ. ಸೊ ಯಾವ್ಯಾವ ಏಜ್ ಅವರಿಗೆ ಎಷ್ಟೆಷ್ಟು ಪೆನ್ಷನ್ ಹಣ ಇನ್ಕ್ರೀಸ್ ಆಗಿದೆ ಅಂದ್ಬಿಟ್ಟು ನಾನು ನೆನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ, ಯಾರ್ಯಾರಿಗೆ ಎಷ್ಟೆಷ್ಟು ಪೆನ್ಷನ್ ಅಮೌಂಟ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನೆನ್ನೆ ವಿಡಿಯೋ ಚೆಕ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಇದು ಕೇಂದ್ರ ಸರ್ಕಾರದಿಂದನೇ ಅನೌನ್ಸ್ಮೆಂಟ್ ಆಗಿರೋದು. ಟ್ವೆಂಟಿ ಪರ್ಸೆಂಟ್ ಪೆನ್ಷನ್ ಅಮೌಂಟ್ ಜಾಸ್ತಿ ಮಾಡಿದ್ದಾರೆ, ಯಾರಿಗೆ ಏನು ಅನ್ನೋದನ್ನ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಸೊ ನೆನ್ನೆ ವಿಡಿಯೋ ಚೆಕ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ತುಂಬ ಜನ ವಿಡಿಯೋ ನೋಡ್ತೀರಾದರೆ ಲೈಕೇ ಮಾಡಿರಲ್ಲ, ಲೈಕ್ ಮಾಡಿ, ಅವಾಗ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.